ಚಂದನ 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 ಚಂದನ. ಕನ್ನಡ ನುಡಿ ಚಂದ, ಕನ್ನಡ ಭಾಷೆ ಚಂದ, ಬೆಂಗಳೂರಂತೂ ಬಲು ಚಂದವೇ ಚಂದ. ನಿಮ್ಗೆಲ್ರಿಗೂ ಮೊತ್ತ ಮೊದಲಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ನನ್ನ ಬೆಂಗಳೂರಿಗೊಂದು ನಮನ ಎನ್ನುವ ನನ್ನದೇ ಕವನದ ಶೀರ್ಷಿಕೆಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕವನದ ಶೀರ್ಷಿಕೆ ನನ್ನ ಬೆಂಗಳೂರಿಗೊಂದು ನಮನ. ಏನೆಂದು ಬಣ್ಣಿಸಲಿ ನಿನ್ನನ ಬೆಂಗಳೂರು, ಏನೆಂದು ಬಣ್ಣಿಸಲಿ ನಿನ್ನನ ಬೆಂಗಳೂರು, ಬೆಂದ ಕಾಳೂರು. ಹೀಗೆನ್ನಲೇ ಹೀಗೆನ್ನಲೇ ಪದಗಳಿಗೂ ನಿಲುಕದ ಸಿರಿವಂತೆ ಧೀಮಂತೆ ಶಕ್ತಿವಂತೆಯ ಊರು. ಹೀಗೆನ್ನಲೇ ಪದಗಳಿಗೂ ನಿಲುಕದ ಸಿರಿವಂತೆ ಧೀಮಂತೆ ಶಕ್ತಿವಂತೆಯ ಊರು. ತವರ ತೊರೆದು ತವರ ತೊರೆದು ಹಸಿದ ಹೊಟ್ಟೆ ಖಾಲಿ ಜೇಬು, ತವರ ತೊರೆದು ಹಸಿದ ಹೊಟ್ಟೆ ಖಾಲಿ ಜೇಬು, ಅರಸಿ ಬಂದವರಿಗೆ ಇದೇ ತನ್ನೂರು. ತವರ ತೊರೆದು ಹಸಿದ ಹೊಟ್ಟೆ ಖಾಲಿ ಜೇಬು, ಅರಸಿ ಬಂದವರಿಗೆ ಇದೇ ತನ್ನೂರು. ಅದೆಷ್ಟೋ ಕೋಟಿ ಕೋಟಿ ಜನ್ಮವನ್ನ, ಅದೆಷ್ಟೋ ಕೋಟಿ ಕೋಟಿ ಜನ್ಮವನ್ನ ಜನವನ್ನ ಜೀವನವನ್ನ ಪೊರೆದೂರು. ಅದೆಷ್ಟೋ ಕೋಟಿ ಕೋಟಿ ಜನ್ಮವನ್ನ ಜನವನ್ನ ಜೀವನವನ್ನ ಪೊರೆದೂರು. ಕಾವೇರಿ ನೀರ ಕುಡಿದ ಮೇಲೆ, ಕಾವೇರಿ ನೀರ ಕುಡಿದ ಮೇಲೆ ಎಲ್ಲರೂ ಕನ್ನಡ ಕುಡಿಯೇ ಅಲ್ಲವೇ ಬೆಂಗಳೂರು. ಕಾವೇರಿ ನೀರ ಕುಡಿದ ಮೇಲೆ ಎಲ್ಲರೂ ಕನ್ನಡ ಕುಡಿಯೇ ಅಲ್ಲವೇ ಬೆಂಗಳೂರು. ಕೋಟಿ ಜನ ಸಾವಿರ ಭಾಷೆ ಸಂಸ್ಕೃತಿಯ ಏಕತೆ ಐಕ್ಯತೆಯ ಮೆರೆದೂರು. ಕೋಟಿ ಜನ ಸಾವಿರ ಭಾಷೆ ಸಂಸ್ಕೃತಿಯ ಏಕತೆ ಐಕ್ಯತೆಯ ಮೆರೆದೂರು. ಸಾಹುಕಾರ ನೌಕರನಿಗೂ, ಸಾಹುಕಾರ ನೌಕರನಿಗೂ ಕೂಲಿ ನಾಲಿಗೂ ಜೀವನದ ದಾರಿ ದೀಪವಾದೂರು. ಸಾಹುಕಾರ ನೌಕರನಿಗೂ ಕೂಲಿ ನಾಲಿಗೂ ಜೀವನದ ದಾರಿ ದೀಪವಾದೂರು. ಕಾಯಕವೇ ಕೈಲಾಸವೆಂದು ನಂಬಿ ಬಂದವರಿಗೆ, ಕಾಯಕವೇ ಕೈಲಾಸವೆಂದು ನಂಬಿ ಬಂದವರಿಗೆ ಎಂದು ಮೋಸ ಮಾಡದೂರು. ಕಾಂಕ್ರೀಟ್ ಅರಣ್ಯವಿದು ಟ್ರಾಫಿಕ್ ಜಾಮಿನ ತಲೆನೋವೆಂದು ಗೊಣಗಿದವರೆಷ್ಟೋ. ಕಾಂಕ್ರೀಟ್ ಅರಣ್ಯವಿದು ಟ್ರಾಫಿಕ್ಕಿನ ಜಾಮ್ನ ತಲೆನೋವೆಂದು ಗೊಣಗಿದವರೆಷ್ಟೋ. ಕೊರೋನಾ ಕಲಿಸಿತು ಮತ್ತೊಮ್ಮೆ, ಕೊರೋನಾ ಕಲಿಸಿತು ಮತ್ತೊಮ್ಮೆ ಬೆಂಗಳೂರು ನೀನೆಷ್ಟು ಪ್ರಾಮುಖ್ಯವೆಂದು. ನಿನ್ನ ಬಿಟ್ಟು ಊರ ಸೇರಿದ ಕೋಟಿ ಜೀವಗಳು, ನಿನ್ನ ಬಿಟ್ಟು ಊರ ಸೇರಿದ ಕೋಟಿ ಜೀವಗಳು, ಮರಳಿ ನಿನ್ನ ಸೇರುವ ತವಕದಲ್ಲಿ, ಮರಳಿ ನಿನ್ನ ಸೇರುವ ತವಕದಲ್ಲಿ ಕಾದಿದರು ಬೆಂದಿದರು ಅರಿತಿಹರು, ಕಾದಿದರು ಬೆಂದಿದರು ಅರಿತಿಹರು. ಅನ್ನದ ಋಣ ಮಣ್ಣಿನ ಋಣ ಕನ್ನಡ ತಾಯಿಯ ಋಣವಿದು. ಅನ್ನದ ಋಣ ಮಣ್ಣಿನ ಋಣ ಕನ್ನಡ ತಾಯಿಯ ಋಣವಿದು. ಬಿಟ್ಟೆನೆಂದರು ಬಿಡಲಾಗದು, ಬಿಟ್ಟೆನೆಂದರು ಬಿಡಲಾಗದು. ಕರ್ಮ ಭೂಮಿ ಇದು ಪುಣ್ಯ ಭೂಮಿ ಎನ್ನಿರಯ್ಯ, ಕರ್ಮ ಭೂಮಿ ಇದು ಪುಣ್ಯ ಭೂಮಿ ಎನ್ನಿರಯ್ಯ ನಮ್ಮ ಬೆಂಗಳೂರು.
ಪುಟ್ಟ ಹೃದಯವಿದು ಹೆಚ್ಚೇನು ಮಾಡಲಾರದು, ಪುಟ್ಟ ಹೃದಯವಿದು ಹೆಚ್ಚೇನು ಮಾಡಲಾಗದು. ಪದಗಳ ಪೋಣಿಸಿ ಮುತ್ತಿನ ಹಾರವ ಹಾಕಿ, ಪದಗಳ ಪೋಣಿಸಿ ಮುತ್ತಿನ ಹಾರವ ಹಾಕಿ, ಇದೋ ನಿನಗೆ ನುಡಿ ನಮನಗಳು, ಇದೋ ನಿನಗೆ ನುಡಿ ನಮನಗಳು. ಧನ್ಯವಾದ ಬೆಂಗಳೂರು, ಧನ್ಯವಾದ.